ಯವ್ವ, ನಾನಾರ ಯಾಕೆ ಎಲ್ಲ ಮಾಡ್ಕೊಡ್ತೀನಿ ಅಂದೆ, ಅದೇನೋ ಅಂತಾರಲ್ಲ ಹಂಗಾಗಿ ಹೋತ್ ನನ್ನ ಪರಿಸ್ಥಿತಿ. ಇವ್ರಿಗಂತೂ ಈ ನನ್ನ ಗಂಡನ ಓದಾಳಲ್ಲ, ಆಕಿಗಂತೂ ನಾ ಮಾಮ ಯಾವುದೂ ಇಲ್ಲ. ಏ ಏನಿಲ್ಲ ಅದು ಹೊಸ ಬೈಗಳು, ನಾ ಮಾಮ ಬಂದನ ಬಂದ ಬಿಟ್ನ. ಅದ ನಾಚಿಕೆ ಮಾನ ಮರ್ಯಾದೆ ಯಾವುದೂ ಇಲ್ಲ ಅಂತ. ಯಪ್ಪ, ನಮ್ಮ ಅವ್ವ ಹಿಂಗೆ ಮಾತಾಡ್ತೀಯ, ನಾ ಕೇಳಿಸ್ಕೊಂಡನಿ ಸರಿ, ಆಕೆ ಏನಾದರೂ ಕಳಿಸ್ಕೊಂಡ್ರೆ ಮತ್ತೆ ಡಿಕ್ಷನರಿನ ತರಿಸಿ ಹುಡುಕಿಸಿ ಬಿಡ್ತಾಳೆ. ಅಯ್ಯ ಹುಡುಕಿಸ್ಲಿ ಬಿಡ್ರಿ, ನೀವು ಯಾಕೆ ಅಷ್ಟು ಹೆದರ್ಕೊಂಡಿರಿ, ಬಾಯಿ ಮುಚ್ಕೊರ್ರಿ. ಆಕೆ ಏನೇನೋ ಹೇಳಿದ್ಲಲ್ಲ ಮಾಡಕ್ಕೆ, ಎಲ್ಲ ಮಾಡ್ಯಾತಿಲ್ಲ. ಅಯ್ಯೋ ನಾ ಏನು ಮೆಷಿನ್ ಅಲ್ಲ ಮನುಷ್ಯ. ಹಾಂ, ಅಲ್ಲಿ ಇಲ್ಲಿ ಅಡ್ಡಾಡ್ಕೊಂತ ಟೈಮ್ ಪಾಸ್ ಮಾಡಿ ಬರಕ್ಕೆ ಹೋಗ್ಯಾರ. ಒಬ್ಬಾಕೆ ಎಷ್ಟಂತ ಮಾಡಿ ಉಂಡಿ ಕಟ್ಲಿ, ಹುಳಿ ಮಾಡಲಿ, ಬುಚ್ಚಿ ಕಲಸ್ಲಿ, ಚಟ್ನಿ ಪುಡಿ ಮಾಡಲಿ, ಎಷ್ಟಾಗತ್ತೆ ಅಷ್ಟು ಮಾಡ್ತಾನೆ. ಇವತ್ತಿಲ್ಲದ್ರೆ ನಾಳೆ ಹೋದ್ರಾತು. ಯವ್ವ, ಆಕಿ ನಮ್ಮ ಅವ್ಗೂ ಹೇಳೋಕ್ಕಾಗಲ್ಲ, ನಿನಗೂ ಹೇಳೋಕ್ಕಾಗಲ್ಲ. ಪಟಾಪಟ ಹೆಂಗಾರ ಹಂಗೆ ಮಾಡಿ ಮುಗಿಸ. ಅಯ್ಯ ಹೆಂಗಾತ ಹಂಗೆ ಮಾಡಿ ಮುಗ್ಸೋಂಗಿಲ್ಲ, ಹೇಳ್ಯಾರ ಸರಿ ತಂಗೆ ಮಾಡ್ಬೇಕು, ನನ್ನ ಬೀಗತಿಯರು ಹೊಗಳಬೇಕು ಹಂಗೆ ಮಾಡು ಅಂತ. ಆತ ತಗೋ, ಹೊತ್ತು ಕಡೆದಾಗ ಗೊತ್ತಾಗಲ್ಲ ಹೆಂಗೆ ಹೋಗತಿ, ಹೋಗಿ ಬಾಯಿ ಒಂದ್ಸರಿ, ಇಲ್ಲ ಅಂದ್ರೆ ಮತ್ತೆ ಭರ್ಜರಿ ಯುದ್ಧನ ಶುರು ಮಾಡ್ತಾಳೆ ಆಕಿ. ಹ್ಞೂ ಆತು ಹೋಗ್ರಿ, ನೀವು ಒಂದು ಮನೆ ಹೆಣ್ಲಾಲ ಇದ್ದಂಗೆ ಇದ್ದೀರಿ, ಹೆದ್ರ ನೋಡ್ಬಾರ್ದ. ನೀ ಏನಾರ ಯಾಕೆ ಅನ್ಕೋ, ಸಾಮಾನೆಲ್ಲ ತಂದಿಟ್ಟೇನಲ್ಲಿ ಪಡಿಸಾಲ್ಯಾಗ, ಬೇಕಾಗಿದ್ದು ತಕೊಂಡು ಮತ್ತೆ ಬೀಗಿತ್ನಂಗೆ ಕಟ್ಟಿಟ್ಬಿಡು. ಆತಾತು. ನಾನೊಂದು ಮದುವೆಯ ಮಾಡಿಕೊಂಡೆ, ಮನದ ಆನಂದವನ್ನು ಕಳೆದುಕೊಂಡೆ, ನಾನೊಂದು ಮದುವೆಯ ಮಾಡಿಕೊಂಡೆ. ಹ್ಞೂ ಚಲೋ ಆಗ್ಯಾವು. ಏನಂತಾಳ ಏನೋ ಮುದುಕಿ. ನಾನು ನೋಡಿದ್ರೆ ಚಕ್ಲಿ ಒಳಗೆ ತಿರ್ಗ್ಸಕ್ಕೆ ಕೈ ನುಯ್ತೈತಿ ಹೇಳಿ, ಎಲ್ಲಿ ರೌಂಡಾಗಿ ಮಾಡೋದು ಹೇಳಿ ಎಣ್ಣೆ ಬಾಂಡ್ಯಾಗ ಉದ್ದುದ್ದಕ್ಕೆ ಬಿಟ್ಟೆನೆ ಮುರುಕು ನಂಗೆ. ಇದಕ್ಕೆ ಏಟು ಹೊಯ್ಕಂತೊಳ, ನನ್ನ ಕಷ್ಟ ಅರ್ಥ ಆಗಲ್ಲ ಆಕಿಗೆ. ಒಟ್ಟು ಆಕಿಗೆ ಹೆಂಗೆ ಆಗ್ಬೇಕು ಹಂಗೆ ಆಗ್ಬೇಕು. ಯವ್ವ ಯಾರೇ ಆತನೆಲ್ಲ. ಯವ್ವ ಇವ್ರು ಒಯ್ಯಾರ ಅನ್ನೋದು ಕೇಳಿ ನಂಗೆ ತಲೆ ಕೆಡ್ತೈತಿ. ನನಗೆ ಹೆಸರಿಟ್ಟಾರ ನಮ್ಮಪ್ಪ ನಾವು ಅಮ್ಮವ್ವ ಊರು ಮಂದಿ ಕೂಟ ಹಾಕಿ, ಎದಕ್ಕೆ ಒಯ್ಯಾರಿ ಒಯ್ಯಾರಿ ಅಂತದಾರ. ನಾ ಏನು ಒಯ್ಯಾರ ಮಾಡ್ತಿದ್ದೀನಿ, ನನಗಂತ ಹೆಚ್ಚು ಒಯ್ಯಾರಿ ಇವ್ರದ. ಹಾಂ ಬರ್ರಿ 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 ಆತು. ಏನೇನು ಮಾಡಿದಿ ಅತ್ತಿಯರ? ಚಕ್ಲಿ ಮತ್ತು ಶೇಂಗಾ ಉಂಡೆ ಮಾಡಿದ್ರಿ, ಚಟ್ನಿ ಪುಡಿ ಮನೆ ಮಾಡಿದ್ದೈತಲ್ರಿ, ಅದನ್ನ ಇಟ್ಕೊಂಬಿಟ್ರೆ ಆತು. ಅಲ್ಲ ಅದು ಭಾಳ ದಿನ ಆಗೋತು, ಮುಗ್ಗಿ ಆದಂಗೆ ಆದ್ರೆ ಬೇರೆ ಮಾಡೋಕೆ ಏನು ಅರಸಿದ್ದ ನನಗೆ ಅಂತಾನೆ. ಹಂಗಾರೆ ಬೇರೆದ ಮಾಡ್ತಾನೆ ಬಿಡ್ರಿ, ಇವತ್ತೇನು ಹೋಗೋದಾಗೋದಿಲ್ಲ, ನಾಳೆ ಹೋದ್ರಾತು. ನಂಗೆ ಸಾಕಾತ್ರಿ ವ್ಯಾಡ್ ಮಾಡತ್ಲೆ ಒಬ್ಬಾಕೆ. ಏ ವ್ಯಾಡ್ ಮಾಡತ್ಲೆ ಸಾಕಾತಂತ ನಮ್ಮ ಅತ್ತಿ ಕಾಲದಾಗ ನಾವು. ಹಾಂ ಹಾಂ ತಡ್ರಿ ತಡಿ ತಡಿ, ಮತ್ತೆ ಹಳೆ ಸ್ಟೋರಿ ಶುರು ಮಾಡಬೇಡ್ರಿ. ನಿಮ್ಮ ಕಾಲ ಅಲ್ಲ ಇದು, ನಮ್ಮ ಕಾಲ. ನಮಗೆ ಎಷ್ಟು ಆಕೈತೆ ಅಷ್ಟು ಮಾಡ್ತೀವಿ. ಯವ್ವ ಮತ್ತೆ ಕೂದಲ ಅದಕ್ಕೆ ಬಿಟ್ಕೊಂಡಾರ ಇವ್ರು. ಹ್ಞೂ ಆತು ತಗೋ, ಇದಿಷ್ಟು ಮಾಡೋಕೆ ನಿಂಗೆ 2 ದಿವ್ಸ ಬೇಕಾತ. ಅಲ್ರಿ ಅತ್ತಿಯರ, ಏನು ಅನ್ಕಂತೀರಿ ನೀವು? ಚಕ್ಲಿಗೆ ಹಿಟ್ಟು ರೆಡಿ ಮಾಡ್ಕೋಬೇಕು, ಬೀಸ್ಕೋಬೇಕು, ಕಲಸ್ಬೇಕು, ನಾದಬೇಕು, ಚಕ್ಲಿ ಹಾಕಬೇಕು, ಎಣ್ಣೆ ಕಾಯಕ್ಕೆ ಇಡಬೇಕು, ಎಣ್ಣೆ ಬಿಡಬೇಕು, ಕರಿಬೇಕು, ತೆಗಿಬೇಕು. ಮಾಡೋದೇನು ಕಷ್ಟ ಇಲ್ಲ ನಿನಗೆ, ಅದು ಹೇಳೋದೇ ಒಂದು ದೊಡ್ಡದು. ಮತ್ತು ಶೇಂಗಾ ಉಂಡಿಗೆ ಶೇಂಗಾ ತಕ್ಕೋಬೇಕು, ಕೆಟ್ಟ ಕಾಳು ತೆಗಿಬೇಕು, ಹುರಿಬೇಕು, ಸಿಪ್ಪಿ ತೆಗಿಬೇಕು, ಮಿಕ್ಸಿಗೆ ಹಾಕೋಬೇಕು, ಬೆಲ್ಲ ಹೊಡಿಬೇಕು, ಬೆಲ್ಲ ಪಾಕಕ್ಕೆ ಇಡ್ಬೇಕು, ಪಾಕ ಬಂದಮೇಲೆ ಶೇಂಗಾ ಹಾಕ್ಬೇಕು, ಆಮೇಲೆ ಉಂಡೆ ಕಟ್ಟಬೇಕು. ಕಟ್ಟೋದು ಒಬ್ಬಾಕೆ ಕಟ್ಟಬೇಕು 30-40 ಉಂಡಿನ. ಅಯ್ಯಯ್ಯೇ, ದೊಡ್ಡ ಪುಸ್ತಕನ ಬರಿತೀಯ ನೋಡ ನೀನು. ಅದು ಬಿಡ್ರಿ, ಮತ್ತೆ ಕೂದಲು ಹಿಂಗೆ ಬಿಟ್ಕೊಂಬಂದಿರಿ, ಮನೆಯಾರ ಬಣ್ಣ ಹಚ್ಕೊಂತಿರಲ್ಲ. ಅಲ್ಲಲ್ಲಿ ನಿನಗೇನು ತ್ರಾಸು?
ಮೊನ್ನೆ ಬಣ್ಣ ಹಚ್ಕೊಂಡಾಗ ಹಾಗೆ ತೊಗೊಂಡಿದ್ನಿ, ಶಾಂಪು ಹಾಕಿಂದಿದ್ದಿಲ್ಲ. ಮಗಳ ಮನೆಗೆ ಹೊಂಟೇನಿ, ಅವ್ರ ಅತ್ತೆಯರ ಮುಂದೆಲ್ಲ ಚಂದ ಕಾಣ್ಬಾರ್ದನ್ನ ಶಾಂಪು ಹಾಕಿ ತಲೆ ತೊಕ್ಕೊಳನ್ ಹೇಳಿ ಎಣ್ಣೆ ಹಚ್ಕೊಂಡು ಬಿಟ್ಕೊಂಡಿದ್ದೆ.
ಅಲ್ಲ ನೋಡ್ರಿ, ನನಗೂ ಇಟ್ಟು ಹುಮ್ಮಸ್ಸಿಲ್ಲ, ಆದರೂ ನನಗೆ ಅದನ್ನ ಹಚ್ಕೋತಿ ಇದನ್ನ ಹಚ್ಕೊಂತಿ ಅಂತ ಬೈತಾರೆ. ಈಗ ಹೊಂಟಿರೋದು ಮಗಳ ಮನೆ ಉಂಡಿ ಕೊಡಾಕ, ಬೀಗ್ತಾನಕ್ಕಂತೂ ಅಲ್ಲ, ಇನ್ನಾದ್ರೂ ಮದ್ವೆಗಂತೂ ಅಲ್ಲ. ಬೇಕಾ ಇಷ್ಟು ಮೇಕಪ್?
ಅತ್ತಾಗ ನೋಡ್ಕೊಂತ ಏನು ಮಾತಾಡಕತ್ತಿಲ್ಲ?
ಹ್ಞೂ ಹ್ಞೂ ಏನಿಲ್ಲ ರೀ ಅತ್ತಿ, ನನ್ನ ಹತ್ರ ಶಾಂಪೂ ಇತ್ತು, ಬೇಕಾ ಕೇಳಿದೆ.
ಹ್ಞೂ ಬ್ಯಾಡ ಹೇಳು, ಅದು ಯಾವ್ದ ನಾನು ತರ್ಸಿಟ್ಕೊಂಡನೆ.
ಈ ಶಾಂಪೂನ ಹಾಕ್ತೀರೇನ್ರಿ? ಹಳೆ ಕಾಲದವ್ರಲ್ರಿ ನೀವು, ಈ ಕಾಲದವ್ರಲ್ಲ.
ಯಾಕೆ ಹಳೆ ಕಾಲದವ್ರಾದ್ರೆ ಶಾಂಪು ಹಾಕ್ಬಾರ್ದನ? ಹ್ಞೂ ಅದು ಬಿಡಿ, ಇದು ಆತು, ಇದು ಸುದ್ದಿ ಬಿಡಿ. ಉಂಡಿ ಚಕ್ಲಿ ಚಟ್ನಿ ಪುಡಿ ಆತು, ಮತ್ತೇನು ಮಾಡ್ಕೋತಿ?
ಅತ್ತಿಯಾರ ಮತ್ತೇನು ಮಾಡ್ಕೊಡಲ್ರಿ ನಂಗೆ, ಅದು ಬುತ್ತಿ ಹುಳಿ ಮಾಡಕ್ಕೆ ಅಷ್ಟು ಬರಲ್ಲ ರೀ. ಪುಳಿಯೋಗರೆ ಎಲ್ಲ ಚಿತ್ರಾನ್ನ ಮಾಡ್ಕೋತೇನೆ ನೋಡ್ರಿ ನಾ. ಮಾಡಿ ಕಲ್ಸೋದಿಲ್ಲ, ಒಂದು ಡಬ್ಬ್ಯಾಗ ಅನ್ನ, ಒಂದು ಡಬ್ಬ್ಯಾಗ ಅದು ಒಗ್ಗರಣೆ ಎಲ್ಲ ಪುಳಿಯೋಗರೆ ಒಗ್ಗರಣೆ ಇಟ್ಕೋತೆ.
ಅಲ್ಲಿ ಇಷ್ಟೆಲ್ಲ ಮಾತಾಡ್ತಿ, ಅದು ಕೂಡ ಬೆಳ್ಳುಳ್ಳಿ, ಸಾಸ್ವೆ, ಅರಿಶಿನ, ಹಸಿ ಶುಂಠಿ, ಮೆಂತೆ, ಜೀರಿಗೆ, ಕೊತ್ತಂಬರಿ, ಏಲಕ್ಕಿ, ಲವಂಗ, ಕರಿಬೇವು, ಕೊತ್ತಂಬರಿ ಇಷ್ಟೆಲ್ಲ ಹಾಕಿ, ಅರಿಶಿನ ಜಾಸ್ತಿ ಹಾಕಿ, ಬೆಳ್ಳುಳ್ಳಿ ಹಾಕಿ ರುಬ್ಬಿ ಹುಣಸೆ ಹುಳಿ ಮಾಡಿ ಇಟ್ಕೊಂಡು ಒಂದು ಒಗ್ಗರಣೆ ಕೊಟ್ಟು ಅಷ್ಟು ಹಾಕಿ ಕುದ್ಸೋಕೆ ಆಗಲ್ಲ ನಿನಗೆ?
ಹ್ಞೂ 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 ನೋಡ್ತೀನಿ ತಗೋರಿ, ನಂಗೆ ಮಾಡಕ್ಕೆ ಬರಲ್ಲ ನಿಮಗೆ ಕರಿತೀನಿ, ಅದು ಒಂದರ ಮಾಡಿರಿ ಅಂತ.
ಹ್ಞೂ ಆತು ತಗೋ, ಒಂದು ಬ್ಯಾಗಿಗೆ ಹಿಡಿಯಲ್ಲ, ಆ ಬ್ಯಾಗಿ ಮನೆಗೆ ಇಲ್ಲ ಲಲ್ಲಿ ಮನೆಗೆ ಹೋಗಿ ಒಂದು ಬ್ಯಾಗ್ ತೊಗೊಂಬರ್ತೇನೆ.
ಆತು ತಗೋರಿ, ಇದಾತು ನಿಮ್ದು.
ಏನಾರ ಅಂದೇನು?
ಹ್ಞೂ ಏನಿಲ್ಲ ರೀ, ಆತು ಹೋಗಿ ತೊಗೊಂಬರ್ರಿ ಅಂದೆ. ಹಂಗಲ್ಲ ಅಲ್ಲಿ ತೆಕ್ಕೊಬಿಟ್ಟು ಚೂಡಿದಾರ್ ದುಡ್ಡು ನೆನ್ಪು ಮಾಡಿ ಬರ್ರಿ.
ಹಾಂ ಹಾಂ ಆತು ತಗೋ. ಹಲ್ಕಟ ಬೋಸಡಿ ಒಂದು ಯಾವಾಗ ಕೊಡ್ತಾಳ ಏನ.
ಯಪ್ಪ, ಏನು ಗಲೀಜು ಬೈತಾರೆ ಇವ್ರು. ಅಲ್ರಿ ಅತ್ತೀರ, ಮತ್ತೆ ಹಿಂಗೆ ಕೂದಲ ಬಿಟ್ಕೊಂಡು ಹೋಗ್ಬೇಡ್ರಿ, ಎದ್ರಾಗಿದ್ರೆ ಯಾರು ಕಟ್ಕೊಂಡು ಹೋಗ್ರಿ ಕೂದಲ.
ಹ್ಞೂ ಗೊತ್ತೈತಿ ಹೇಳು ನಂಗಷ್ಟು, ಮುಚ್ಕೊಂಡು ನಿನ್ನ ಕೆಲಸ ನೋಡ್ಕೊ.
ಹಾಂ ಆತಾತ್ರಿ, ನಾ ಎಲ್ಲ ಮುಚ್ಕೊಂಡು ಕೆಲಸ ಮಾಡಕತ್ತಿದ್ರಿ.
ಹೋಗಲ್ಲೇ ಯಾವಾಗ ನೀನು ಮುಚ್ಕೊಂಡ್ರ ಮಾಡಿ ತಕ್ಕಂದವ್ರು ಮಾಡಿ ಪಟ ಪಟ ಮುಗಿಸ್. ತೊಗೊಂಬರ್ತೇನೆ ಅವ್ರ ಮನೆ ಬ್ಯಾಗ, ಬ್ಯಾಗಿಗೆ ತುಂಬಿ ಇಡುವಂತೆ ಎರಿ ಹತ್ತಲಿಲ್ಲಂಗೆ. ಮತ್ತು ಮಾಡಿದ್ದ ಹನಿ ಮಾಡಿದ್ದಿ ಮನೆಗೆ ಹೇಳಿ ಇದ್ರಾಗ ಇಡಕ್ಕೆ ಹೋಗ್ಬೇಡ. ಚಕ್ಲಿ ಕುಡಿ ಇಲ್ಲಿ ತಗ.
ಮತ್ತೆ ಶುರುವಾಗತ್ತೆ ಈಗ ಚಕ್ಲಿ ನೋಡಿದ್ದೆ. ತಗೋರಿ ಅತ್ತೀರ.
ಅಲ್ಲಲ್ಲೇ ಇವು ಚಕ್ಲಿನ ಇವು?
ಹ್ಞೂ ರೀ, ತಿಂದಾರ ನೋಡ್ರಿ.
ಅಲ್ಲ, ಹಿಟ್ಟು ಗಟ್ಟನೆ ಕಲ್ಸ್ಕಂದು ಚಂದಾಗ ರೌಂಡ್ ರೌಂಡಾಗಿ 3-4 ಸುತ್ತು ಮಾಡಿ ಸಣ್ಣ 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 ಮಾಡಿದ್ರೆ ನಿಂತ್ಕೊಂಡು ನೋಡ್ಬೇಕು. ಹಂಗೆ ಮಾಡಕ್ಕೆ ಬರಲ್ಲ ನಿನಗೆ?
ಇಲ್ಲ ಇಲ್ರಿ, ನಂಗೆ ಮಾಡಕ್ಕೆ ಬರಲ್ರಿ.
ಏ ಹಡ್ಬಿಟ್ಟಿ, ಏನೇನಾರ ಅರ್ತಿಲ್ಲದ ಮಾತಾಡಬೇಡ. ಹಿಂಗ್ಯಾಕೆ ಮಾಡಿ ಚಕ್ಲಿನ? ಹ್ಞೂ ನನ್ನ ಮಗಳ ಅತ್ತಿ ಆಡ್ಕೊಂತಾಳ.
ಅಲ್ರಿ ಅತ್ತಿಯರ, ಎಲ್ಲದಕ್ಕೂ ಮಗಳತ್ತೆ ಆಡ್ಕೊಂತಾಳ ಮಗಳತ್ತೆ ಆಡ್ಕೊಂತಾಳ ಅಂದ್ರೆ ನಮ್ಮ ಅನುಕೂಲ ಹೆಂಗೆ ಇರ್ತದೆ ಹಂಗೆ ಮಾಡ್ಕೋತೀವಿ ರೀ ನಾವು.
ಅಲ್ಲ, ನನ್ನ ಮಾನ ಮರ್ಯಾದೆ ತೆಗಿಬೇಕಂತ ಮಾಡಿ ಏನು ಎಲ್ಲದಕ್ಕೂ ಎದುರು ವಾದಿಸ್ತೀಯಲ್ಲ? ಹಾಂ
ಅಲ್ರಿ ಅತ್ತಿಯರ, ಒಬ್ಬಾಕಿ ಆಟ ಅಂತ ಮಾಡಲಿ ರೀ, ಕೈ ಏನು ಯಾಕತ್ತದ ಉಂಡಿ ಕಟ್ಟಿ ಚಕ್ಲಿ ಮುಟ್ಟು ಬಿಗಿ ಐತಿ, ಅದಕ್ಕೆ ಉದ್ದದಕ್ಕೆ ಬಿಟ್ನಿ ರೀ.
ಉದಕ್ಕೆ ಬಿಟ್ನೆ ಬೆಣ್ಣೆ ಮುರುಕ ಮುರುಕ ಅಂತಾರೆ ಅವಕ್ಕೆ, ಚಕ್ಲಿ ಅನ್ನೋದಿಲ್ಲ. ಹ್ಞೂ ಭಾಳ ಚಲೋ ಮಾಡಿ ನೋಡು.
ಬಿಡ್ರಿ, ಬೇಡ ಅಂದ್ರೆ ನಮ್ಮ ಮನ್ಯಾಗ ಇರುವಂದಾಗ ಅಂಗಡ್ಯಾಗ ಸಿಗ್ತಾವಲ್ಲ ಹೆಂಗು, ಅವ್ನು ತೊಗೊಂಡು ಹೋದ್ರಾತ್.
ಅಂಗಡ್ಯಾಗ ಸಿಗ್ತಾವ, ಅವನ್ ತೊಗೊಂಡೋದ್ರ ಆತಂದ್ರೆ ರೊಕ್ಕ ನಿಮ್ಮ ಅಪ್ಪ ಕೊಡ್ತನ?
ಅಲ್ರಿ, ಹೊಂಟಿರೋದು ನಿಮ್ಮ ಮಗಳ ಮನೆಗೆ, ನೀವು ಕೊಡ್ಬೇಕು, ಅವ್ರ ಅಪ್ಪ ಕೊಡ್ಬೇಕು. ನಮ್ಮ ಅಪ್ಪ ಯಾಕೆ ಕೊಡ್ತಾನ್ರಿ? ಫ್ರೆಂಡ್ಸ್, ನಮ್ಮ ಅತ್ತೆ ಸೊಸೆ ಜಗಳ ಕಾಮಿಡಿ ಇಷ್ಟ ಆದ್ರೆ ಸಪೋರ್ಟ್ ಮಾಡಿರಿ ನಮಗೆ.
ಆತ್ ತಗೋ, ಇವ ಬಾಯ ಚೊಲೋ ಅದ, ಕಂಬ ಬಂದಂಗೆ ಅದಾವು. ನೋಡೋಣ, ಇಟ್ಕ ಇವನ್ನ ಇಟ್ಕ. ಮತ್ತೆಲ್ಲಿ ರೊಕ್ಕ ಕೊಡಕ್ಕೆ ಹೊಕ್ಕೇನು ಅಂಗಡಿಗೆ?
ಎಷ್ಟರ ಪಕ್ಕ ಇದ್ದಾರೆ ಇವರು. ಅಂಗಡಿ ಒಂದತ್ಲೆ ನಾನು ರೊಕ್ಕ ಕೊಡ್ತೇನೆ ಅಂತ ಲೆಕ್ಕ ಹಾಕೊಂಡಿದ್ರನ, ಮತ್ತು ಅವ್ರ ರೊಕ್ಕ ಹೋಕೈತಿ ಅಂತ ಆಗಲಿ ತಗೋ ಇವ ಇರಲಿ ಅಂತಾರ. ಇಷ್ಟ ಸಾಕ್ರಿ, ಮತ್ತು ಮಂಡಕ್ಕಿ ಗಿಂಡಕ್ಕಿ ಏನು ಬೇಡೇನ?
ನೀನು ಮಂಡಕ್ಕಿ ತೊಗೊಂಡಾಕ ಏನು ಮಾಡ್ಬೇಕು ತಗೋ, ಅವು ಕಾಣ್ಲಾರ್ದ ಮಂಡಕ್ಕಿ ಎಲ್ಲ ಮಾಡ್ಕೊಂಡಿರ್ತಾರ ಅವ್ರು.
ಏನು ಸವಿತಾ, ಎಲ್ಲಾದ್ರು ಹೊಂಟಿ ಏನು ಇಷ್ಟೆಲ್ಲ ತಯಾರು ಮಾಡ್ಕೊಂಡು?
ಬಂತ ನೋಡಿದ. ಅಲ್ಲ, ಇಷ್ಟು ವಯಸ್ಸು ಕಳ್ದು ಹಬ್ಬ ಆದ ಕೂಡಲೇ ಮಗಳ ಮನೆಗೆ ಉಂಡಿ ಒಯ್ಬೇಕನ್ನೋದು ನಿನ್ನ ಮಗ ಬಾಡ್ಯಾಗೂ ಇಲ್ಲ, ನಿನಗೂ ಇಲ್ಲ. ಮನೆ ಮನೆಯಾರ ಊರಿಗೆ ಹೋಗಿ ಬಂದಾಳ, ಮತ್ತು ಎಲ್ಲಗಾರ ಹೊಂಟಿ ಏನಂತ ಆಕಿನ ಕೇಳ್ತೀಯಲ್ಲ.
ಅಲ್ಲ, ನನಗೂ ವಯಸ್ಸಾತಲ್ಲ, ನಿನಗಂತ ಹೆಚ್ಚಿಗೆ ಮರುವು. ನೀನು ನೆನಪಿದಾಕಿ ತೊಗೊಂಡು ಹೋಗ್ಬೇಕಿಲ್ಲ, ನೆನಪು ಮಾಡ್ಬೇಕಿಲ್ಲ?
ಅದಾರಿ ಮಾವರ, ನಾನು ಅದನ್ನೇ ಅಂದೆ. ಬಾ, ಅಕ್ಕಿ ಕೊಟ್ಟು ಸಾಥ್ ಕೊಡಕ್ಕೆ ಬಂದ ಬರ್ತೀಯಲ್ಲ ನೀನು. ಹ್ಞೂ.
ಪಾಪ ನನ್ನ ಸೊಸಿ ಮಾತಾಡ್ತದ ಅಷ್ಟ, ಆದ್ರೆ ಭಯಂಕರ ಒಳ್ಳೇದೈತದ. ನೀನು ಮಾಡೋದಕ್ಕೆ ನಿನಗೂ ಹಂಗೆ ಮಾಡ್ತಾಳೆ ಘಾಟಕ್ಕೆ ಬಿದ್ದು, ಹೌದಿಲ್ವಾ? ಹ್ಞೂ ಹ್ಞೂ ರೀ ಮಾವರ. ಹೌದು, ಇಷ್ಟ್ಯಾಕೆ ಸಿಟಿ ಇದ್ದೀ ಒಳ ರಾಕ್ಷಸ ಮಾಡ್ದಂಗೆ ರಣಚಂಡಿ ಮಾಡ್ದಂಗೆ ಕೂದ್ಲ ಬಿಟ್ಕೊಂಡು?
ಯಾಕಂದ್ರೆ ಚಕ್ಲಿನ ರೌಂಡಾಗಿ ಮಾಡಂತಂದ್ರೆ ಉದ್ದುದ್ದು ಕಟ್ಟಿಗೆ ಹಂಗೆ ಮಾಡಿ ಇಟ್ಟಾಳೆ ಇಲ್ಲಿ.
ಏನಾತಂದ್ರೆ ಮಾವರ, ಕೈ ನೋಯ್ಸಾಕತ್ರಿ. ಚಕ್ಲಿ ಒಳ ಬಿಗಿ ಅಂದ್ರೆ ಬಿಗಿ ಐತಿ. ಈಗ ಹೊಸ ಥರ ಬಂದೈತಿ ತರೋಣ ಅಂತಂದ್ರೆ ಹಳೆಯ ಕಾಲದ ಹಳೆಯ ಕಾಲದ ಅಂತಾರೆ. ಅದನ್ನ ನೋಡ್ರೆ ನಮ್ಗೆ ಗೊತ್ತಾಕ ಆಗಂಗಿಲ್ಲ ರೀ. ಅದಕ್ಕೆ ಹಿಂಗೆ ಮಾಡಿಟ್ನಿ ರೀ. ಬಿಡವಾ ನೀನು, ಆಕಿ ಒದರಾಡ್ತಾಳಂತ ಗೊತ್ತಿತ್ತಿಲ್ಲ. ನನಗರ ಹೇಳಿದ್ರೆ ನಾನು ಅದ ಮಾಡ್ಕೊಡ್ತೀನಲ್ಲ. ಎಲ್ಲಿ ಬಿಡ್ರಿ ಮಾವರ, ಅವ್ರದ್ದು ಇರೋದ.
ಹ್ಞೂ, ಇರ್ಬಿಡ್ರಿ ಮಾವರ, ಅವ್ರದ್ದು ಇರೋದ. ಅದೇನದು ಲೆಕ್ಕಕ್ಕಿಲ್ಲದ.
ಆತು ಹೋಗ್ರಿ ತೀರ, ಹೋಗಿ ಬ್ಯಾಗ್ ತೊಗೊಂಬಂದು ಲಘು ಅಂತ ತಲೆ ತೊಡ್ಕೊರಿ. ತಲೆ ಒಣಗೊಲ್ಲ ಮಾಡಲ್ಲ ಮಾಡಿ ಹಿಡ್ತೈತಿ. ಮತ್ತೆ ನೋಡ್ರಿ ಕೂದಲು ಚಂದ ಕಾಣಂಗಿಲ್ಲ. ಚಲೋ ಹೇಳಿದ್ ನೋಡುವ, ಹೌದಿಲ್ರಿ ಮಾವರ?
ಹ್ಞೂ, ನನ್ನ ಆಡ್ಕೊಂತೀಯಲ್ಲೇ, ಆಡ್ಕೊ ಆಡ್ಕೊ ಹೊಡೆಬಿಟ್ಟಿ. ಟೈಮ್ ಬರಲಿ ನಿನಗೆ ಮಾಡ್ತೀನಿ.
ಆತ್ರಿ ಅತ್ತಿ, ಬರಲಿ ಬರಲಿ, ಟೈಮ್ ಬರಲಿ, ನಾನು ಮಾಡ್ತೇನೆ ನಮಗೆ. ಸವಿತಾ, ಹಿಂಗೆ ನೋಡು ಸಿಟ್ಟಿಗೆ ಬಸ್ಬೇಕಕ್ಕಿನ್ನ ಮಸ್ತ್ ಮಜಾ ಸಿಗ್ತೈತಲ್ಲ. ಹ್ಞೂ ರೀ ಮಾವರ.
ಮಾವ ಸಪೋರ್ಟ್ ಅದಾನಂತ ಭಾಳ ಹಾರಾಡ್ತೀಯಲ್ಲ, ಹಾರಾಡ್ ಹಾರಾಡ್ ಮಾಡ್ತಾ ಮಾಡ್ತಾ ನಿನಗೆ.
ಆಗಲಿ ಆಗಲಿ, ಹೋಗಿ ಅತ್ತೆಯವರೇ.
ನಾಟಕ ನಡೆಸ್ತೀಯಲ್ಲ, ಮಾಡ್ತಾನಲ್ಲ ನಿನಗೆ, ಮಾಡ್ತೆ ಮಾಡ್ತೆ.
ಅಯ್ಯೋ ಹಗುರ್ಕ ಯವ್ವ, ನಮ್ಮಪ್ಪನ ಕಾಲದ ಬಾಗ್ಲವು ಅವನ್ನ ಮುರಿದಿಟ್ಟಿ. ಸಾವಕಾಶ ಹೋಗು, ಮತ್ತೆ ಸಿಟ್ಟಿನಾಗ ಗಾಡಿ ಗಿಡಿ ಹಾಯ್ಕೊಂಡು. ಎಷ್ಟರ ಸಿಟ್ಟು ಬರ್ತೈತೇನ್ರಿ ಮಾವರ ಅವರಿಗೆ, ಒಟ್ಟು ಹೇಳ್ದಂಗೆ ಆಗ್ಬೇಕು ನೋಡ್ರಿ ಎಲ್ಲ. ಹ್ಞೂ, ಅದೇ ಇರಲಿ ಬಿಡುವ, ಮಾಡ್ಕೊಂಡು ಹೋಗು. ಹ್ಞೂ, ಮಗಳ ಮನೆಗೆ ಹೋಗೋದು ನೋಡಿ ನನಗೂ ನೆನಪಿಲ್ಲ. ಅದು ಇದ್ರಂಗಲ್ಲ, ಘನ ಹುಡುಗಿ ಪಾಪ. ಹ್ಞೂ ಆತ್ರಿ ಮಾವರ, ಮಾಡ್ಕೊಂಡೇನ್ರಿ. ಚಲೋದೊಂದು ಬ್ಲೌಸ್ ಪೀಸ್ ಐತೆ, ಇಟ್ಕೊಂಡೆ. ಅವ್ರ ಹತ್ರ ದುಡ್ಡು ಇಸ್ಕೊಂಡು ಒಂದು 500 ರೂಪಾಯಿ ಕೊಟ್ಟು ಬರ್ತೀನಿ. ಮತ್ತು ಸೀರೆ ಅದು ತರಬೇಕಿತ್ತೇನೋ, ಅವ್ರು ಬಂದಿಲ್ಲ. ನಾ ಬೇಕು ಹೇಳಿ ಹತ್ತಿರ ಕಾಡಿಸ್ತಿರ್ತೀನಿ. ಅವರು ನಮ್ಮಂಗೆ ಹೆಣ್ಮಗಳಲ್ರಿ ಪಾಪ, ಹಬ್ಬಕ್ಕೆ ಬರ್ಬೇಕಾಗಿತ್ತು, ಮತ್ತು ಹಬ್ಬಕ್ಕೆ ಬಂದಿಲ್ಲ. ಹ್ಞೂ, ಅಷ್ಟು ಮಾಡಿಬಿಡು. ನೀವು ಹೋಗಿ ಬಂದಮೇಲೆ ನಾನೊಂದಿನ ಹೋಗಿ ಬರ್ತೇನೆ ಬೇಕಾರೆ. ಹ್ಞೂ ಆತ್ರಿ ಮಾವ್ರ, ಹಂಗೆ ಮಾಡುವಂತೆ. ಆತು ತಗೋ ಹಂಗಾರೆ, ನಾನು ಜಳಕಕ್ಕೆ ಹೋಗ್ತೀನಿ. ಆತಾತ್ರಿ.